ನಮ್ಮ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾವ್ರೆ, ನಮ್ಮ ಕಾಂಗ್ರೆಸ್ ಹೋರಾಟ ಮಾಡ್ತಾವ್ರೆ, ನಾವೆಲ್ಲ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದೀವಿ.
ಈ ಬಾರಿ ಖಂಡಿತ ಒಂದು 5,000 ರಿಂದ 10,000 ಕಾಂಗ್ರೆಸ್ ಲೀಡ್ ಬರುತ್ತೆ ಹೆಮ್ಮಿಗೆಪುರ ವಾರ್ಡಲ್ಲಿ.
ಜಾಸ್ತಿ st. ಸೋಮಶೇಖರ್ ಅವರ ಫಾಲೋವರ್ಸ್ ಇಲ್ಲಿರೋದು. ಇಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಹೆಚ್ಚಾಗಿ ನಡೆದಿದೆ.
ರಾಜೇಗೌಡರು ಗೆಲ್ತಾರೆ, DK Suresh ಅಣ್ಣ 1 ಲಕ್ಷ 1.5 ಲಕ್ಷದಲ್ಲಿ ಗೆಲ್ತಾರೆ. ಆ ಡಾಕ್ಟ್ರು ತೋಪ್ಗೂ ಹೋಯ್ತಾರೆ.
ಈಗಾಗಲೇ ನಾವು ಸುಮಾರು ಒಂದು 200-300 ಬೂತ್ ತಿರುಗಿದ್ದೀವಿ ಬೆಳಗ್ಗೆಯಿಂದ. ಎಲ್ಲ ನಮ್ಮ ರಾಜೀವ್ ಗೌಡ್ರು ಇದ್ದಾರಲ್ಲ, ಅವರು ಒಂದು ಸ್ವಲ್ಪ ವಿದ್ಯಾವಂತರು ಅನ್ನೋದು ಒಂದು ಮನವರಿಕೆ ಬಂದಿದೆ ಜನಕ್ಕೆ. ಆಮೇಲೆ ಹಾಗೆ ಈ ಅಮ್ಮ ಒಂದು ಸಾರಿ ಇಲ್ಲಿ, ಒಂದು ಸಾರಿ ಅಲ್ಲಿ, ಒಂದು ಸಾರಿ ಅಲ್ಲಿ ಇದು ಮಾಡಿಕೊಂಡು ಈ ಅಮ್ಮನಿಗೇನಂತ ಇದಿಲ್ಲ. ಯಾಕಂದರೆ ಇರೋ ಫ್ಯಾಕ್ಟ್ ನಾವು ಓಡಾಡಿರೋದು ಹೇಳ್ತಾ ಇದ್ದೀವಿ. ರಾಜೀವ್ ಗೌಡರು ಹೆವಿ ಹೈಲಿ ಕ್ವಾಲಿಫೈಡ್, ಬುದ್ಧಿವಂತರು. ಆಮೇಲೆ ಎಂ ಇ ಕೃಷ್ಣಪ್ಪ ಅವರು ಅಂತ ಮೊದಲಿದ್ರು ಅವರು ಚಿಕ್ಕಪ್ಪ, ಅವರು ಇಲ್ಲಿ MP ಆಗಿದ್ದರು. ಆಮೇಲೆ ಅವರ ತಂದೆಯವರು ಬಂದು ಎಂ ಇ ವೆಂಕಟಪ್ಪನವರು ಅಂತ, ಅವರು ಸ್ಪೀಕರ್ ಬೇರೆ ಆಗಿದ್ದರು. ನಮ್ಮಲ್ಲಿ ಇವರು ಅಮೇರಿಕಾ ಅಲ್ಲಿ ಇಲ್ಲೆಲ್ಲ ಹೋದ ಒಂದು ಭಾಳ ವಿದ್ಯಾವಂತರು ಅಂತ ನಮಗೂ ಮನಸ್ಸು ಬಂದಿದೆ, ಜನಕ್ಕೂ ಮನಸ್ಸು ಮಾಡಿದ್ದಾರೆ.
ಕೆಲವು ಚಿಕ್ಕನಹಳ್ಳಿ ಭಾಗದಲ್ಲಿ ಕೆಲವೊಂದೆಲ್ಲ BJP table ಹಾಕಕ್ ಬಿಡಲ್ಲ ಅಂತ ಒಂದಷ್ಟು ಗಲಾಟೆಗಳಾಗಿದೆ.
ಯಾರನ್ನ?
BJP ಅವರು ಟೇಬಲ್ ಹಾಕಕ್ ಬಿಡಲ್ಲ, ಚಿಕ್ಕನಹಳ್ಳಿ ಪಂಚಾಯತಿ ಅವರು ಒಂದಷ್ಟು ಎಲ್ಲ ಗಲಾಟೆ ಮಾಡಿದ್ದಾರೆ.
ಶ್ರೀನಿವಾಸ್ MLA Srinivas panchayat
ಅವ್ರ ಕಡೆ ಎಲ್ಲ
ಇಲ್ಲ ಇಲ್ಲ, ಇದು ಎಲ್ಲ ಎಲ್ಲ ಹಾಕಿದ್ರಲ್ಲ. ಆಮೇಲೆಲ್ಲ ಪೊಲೀಸು ಕಾನೂನು ಇದೆ, ಕಟ್ಟಲೆ ಇದೆ, ಅವ್ರು ಹೆಂಗೆ ಹಾಕೋಕ್ಕಾಗಲ್ಲ ಅಂದ್ರೆ ಅಲ್ವಾ?
ಬಿಜೆಪಿ ಹಾಕ್ಸಕ್ ಬಿಡಲ್ಲ ಅಂತ ಅವ್ರು ಹೇಳ್ತಾರೆ.
ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
BJPಗ ಇಲ್ಲ ಇಲ್ಲ ಇವ್ರೆ, ಇಲ್ಲ ಇಲ್ಲ, ನಮ್ಮ ಕಾಂಗ್ರೆಸ್ನವ್ರು ಆ ಥರ ಇಲ್ಲ ಇವ್ರೆ.
ಅದಕ್ಕೆ
ನಾವೆಲ್ಲ ಎಲ್ಲ ಒಂದಾಗಿ ಹೋಗ್ತೀವಿ. ಅವ್ರ ಟೇಬಲ್ ಹಾಕೊಡೋಕ್ಕೆ ಅವ್ರ ಊಟನೇ ನಾವು ತಿಂತಾ ಇದೀವಿ. ಇವಾಗ ಹೆಮ್ಮಿಗೆಪುರ ವಾರ್ಡೆಲ್ಲ ಓಡಾಡ್ತಾ ಇದ್ವಿ. ನಾವು ಮಾಡೋ ಊಟನೂ ಅವ್ರು ತಿಂದರು, ಅವ್ರು ಮಾಡಿರೋ ಊಟನೂ ನಮ್ಮವ್ರ ಕಾರ್ಯಕರ್ತರು ತಿಂದು ಎಲ್ಲ ಜೊತೆಯಲ್ಲಿ ನಾವು. ಆದರೆ ನಮ್ಮ ಪಾಲಿಸಿ ಕಾಂಗ್ರೆಸ್ ಪಾಲಿಸಿ ಮೊದಲಿಂದ ಭಾಳ ಹಳಬರು ನಾವು. somashekhar ಪಾಪ ಕಾರಣಾಂತರದಿಂದ ಹೋದಿದ್ರು, ಅವ್ರಿಗೆ ಯಾಕೆ ಅಲ್ಲಿ ಉಸಿರು ಕಟ್ಟಿದ ವಾತಾವರಣ ಆಗಿರೋದ್ರಿಂದ ಪಾಪ ಇಲ್ಲೇ ಬಂದು ಅವರಿಂದ ಇನ್ನೂ ಹೆವಿ ಬಲ ಬಂದಿದೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಇವಾಗ.
BJP ಹೇಳ್ತಾರೆ ಶಾಸಕರು ರಾಜೀನಾಮೆ ಕೊಟ್ಟು ಯಾವ ಪಕ್ಷಕ್ಕಾದ್ರೂ ಮಾಡಲಿ, ಅವರ ಗೆದ್ದಿರೋದು
ಸರ್. ಅವ್ರು ಯಾರು ಸರ್? ಅವ್ರ ಪರ್ಸ್ನಲ್ ಅವ್ರಿಗೆ ಸೇರಿ ಸರ್, ನಮಗೇನು ಸರ್ ಗೊತ್ತು? ನಮ್ಮ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾವ್ರೆ, ನಮ್ಮ ಕಾಂಗ್ರೆಸ್ ಹೋರಾಟ ಮಾಡ್ತಾವ್ರೆ, ನಾವೆಲ್ಲ ಅವ್ರ ಜೊತೆಲಿ ಕೆಲಸ ಮಾಡ್ತಾಯಿದ್ದೀವಿ. ಅವರಿಂದ ಹೆಚ್ಚು ಕಮ್ಮಿ 60% ಜಾಸ್ತಿ ಓಟು ಇನ್ಕ್ರೀಸ್ ಆಗಿದೆ ನಮ್ಗೆ ಇವಾಗ, ಅವರು ನಮ್ಗೆ ಸಪೋರ್ಟ್ ಮಾಡೋದ್ರಿಂದ.
ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಷ್ಟು ಲೀಡ್ ಅಂತ ಕೊಡ್ಬೋದು ಸರ್?
ಹೋದ ಸಾರಿ ಎಷ್ಟು ಬಂದಿದ್ದು ಇವನ್ನ? ಹೋದ ಸಾರಿ 15,000 ಏನೋ ಬಂದಿತ್ತು. ಅವರು 15,000 ನಮ್ಮ ಹೆಮ್ಮಿಗೆಪುರ ವಾರ್ಡಲ್ಲಿ ಗೆದ್ದಿದ್ರು. ಈ ಸಾರಿ ನಮ್ಮ ರಾಜೀವ್ ಗೌಡರು ಇರೋದ್ರಿಂದ ಒಂದು 40-50 ಸಾವಿರದ ಮೇಲೆ ಹೋಗ್ತೀವಿ.
ರಾಜೀವ್ ಗೌಡರು ಗೆಲ್ತಾರೆ ಅಂತ ಒಂದು ನಂಬಿಕೆ ಇದೆ.
100% 100% ಗೆಲ್ಲ.
ಈ ಬಾರಿ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರು, ಹೇಗೆ ಬಂದಿದೆ ಸರ್?
ಈ ಬಾರಿ
ಈ ಬಾರಿ ಕಾಂಗ್ರೆಸ್ಗೆ ಎಲ್ಲ ಬಂದಿದ್ದಾರೆ. ಸೊ ಇದ್ರ ವ್ಯತ್ಯಾಸ ಆಗುತ್ತಾ? ಬಿಜೆಪಿ ಬಂದಷ್ಟು ಲೀಡು ಈ ಬಾರಿ ಕಾಂಗ್ರೆಸ್ಗೆ ಬರುತ್ತಾ?
ಖಂಡಿತ ಇವಾಗ ಈ ಬಾರಿ ಕಳೆದ ಲೋಕಸಭಾ ಚುನಾವಣೆಗೆ ಕಂಪೇರ್ ಮಾಡಿಕೊಂಡ್ರೆ ಈ ಬಾರಿ ಖಂಡಿತ ಕಾಂಗ್ರೆಸ್ಗೆ ಹೆಚ್ಚು ಮತ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾರಣ ಇಷ್ಟೇ, ನಮ್ಮ ಏನೀಗ ಈಗಿರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಸಹ ಅದನ್ನು ಫಲಾನುಭವಿಗಳಾಗಿ ಸ್ವೀಕರಿಸಿದ್ದಾರೆ. ಖಂಡಿತ ಎಲ್ಲ ಮಹಿಳೆಯರು ಸಹ ಇದು ಈ ಬಾರಿ ಎಮ್ಗೆಪುರ ವಾರ್ಡಲ್ಲಿ ಕಾಂಗ್ರೆಸ್ಗೆ ಮತ ಕೊಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಹಾಗಾಗಿ ಇನ್ನು ಈಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ರಾಜೀವ್ ಗೌಡ್ರವರು ವಿದ್ಯಾವಂತರಿದ್ದಾರೆ. ಶೋಭಾ ಕರಂದ್ಲಾಜೆ ಅವ್ರನ್ನ ಕಂಪೇರ್ ಮಾಡಿದ್ರೆ ಕಂಪೇರ್ ಮಾಡೋಕ್ಕೆ ಆಗೋದಿಲ್ಲ ಅವ್ರಿಗೂ ಇವ್ರಿಗೆ. ಇವರೆಲ್ಲ ಒಂದು ಉನ್ನತ ಶಿಕ್ಷಣ ಪಡೆದು ಬಂದಿರತಕ್ಕಂಥ ವ್ಯಕ್ತಿ, ಆರ್ಥಿಕತೆ ವಿಚಾರವಾಗೂ ಸಹ ಒಳ್ಳೆಯ ವ್ಯಕ್ತಿ. ಹಾಗಾಗಿ ರಾಜೀವ್ ಗೌಡ್ರಿಗೆ ಎಲ್ಲ ಅಫಿಷಿಯಲ್ಸ್ ಏನಿದ್ದಾರೆ ನಮ್ಮ ಎಮ್ಗೆಪುರ ವಾರ್ಡಲ್ಲಿರ್ತಕ್ಕಂಥ ಈ ಅಪಾರ್ಟ್ಮೆಂಟ್ಸಲ್ಲಿ ವಾಸ ಮಾಡ್ತಕ್ಕಂಥ ನಾಗರಿಕರು ಏನಿದ್ದಾರೆ ಅವರೆಲ್ಲರೂ ಸಹ ಒಳ್ಳೆ ಹೈಲಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ ಇದ್ದಾರೆ ಅಂದ್ಬಿಟ್ಟು ಅವರು ಸಹ ಈ ಸರಿ ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ ಅಂತ ಎಲ್ಲ ಭರವಸೆಗಳನ್ನ ನೀಡಿ ಅವರು ಸಹ ಈ ಬಾರಿ ವೋಟ್ ಮಾಡಿದ್ದಾರೆ.
ಸರ್, ಇವತ್ತು ಜನ ಎಲ್ಲೋ ಒಂದ್ ಕಡೆ ಒಂದು ಅಟ್ಲೀಸ್ಟ್ ಒಂದು 80% ವೋಟಿಂಗ್ ಹಾಕ್ಬೇಕಾಗಿತ್ತು. ಯಾಕೆ ಮತದಾರರಿಗೆ ವೋಟ್ ಹಾಕ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ಅಂತ?
ಅಲ್ಲ, ನಮ್ಮ ಎಮ್ಗೆಪುರ ಭಾಗದಲ್ಲಿ ಎಲ್ಲರೂ ಸಹ ವೋಟ್ ಮಾಡಿದ್ದಾರೆ. ನಮ್ಮಲ್ಲಿ ಆಲ್ಮೋಸ್ಟ್ ಈಗ 60 to 70% vote ಆಗಿದೆ. ಇವತ್ತಿನ ಈ ಒಂದು ಬಿಸಿಲಿನ ವಾತಾವರಣ ಜಾಸ್ತಿ ಇರೋದ್ರಿಂದನೂ ಒಂದು ಕಾರಣ ಇರ್ಬೋದು. ಕೆಲವರು ಏಜ್ ಆದಂಥವ್ರು ಅವ್ರು ಇವ್ರು ಬಂದು ವೋಟ್ ಮಾಡಿಲ್ಲ. ಅದನ್ನು ಹೊರತುಪಡಿಸಿದ್ರೆ ನಮ್ಮಲ್ಲಿ ಎಮ್ಗೆಪುರ ವಾರ್ಡಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಸಹ ಬಂದು ವೋಟ್ ಮಾಡಿದ್ದಾರೆ.
ಈ ಬಾರಿ ಎಷ್ಟು ಕೊಡ್ತೀರಾ ಸರ್? ಎಷ್ಟು ಲೀಡ್ ಕೊಡ್ತೀರಾ ಕಾಂಗ್ರೆಸ್ಗೆ?
ಖಂಡಿತ ನಾವೀಗ ಕಳೆದ ಬಾರಿ 14,000 ಏನು BJP lead ತೊಗೊಂಡಿದ್ರು, ಈ ಬಾರಿ ಖಂಡಿತ ಒಂದು 5,000 ರಿಂದ 10,000 ಕಾಂಗ್ರೆಸ್ ಲೀಡ್ ಬರುತ್ತೆ ಎಮ್ಗೆಪುರ ವಾರ್ಡಲ್ಲಿ.
ಕೇವಲ 50% ವೋಟ್ ಆಗಿದೆ, ಏನ್ ಹೇಳ್ತೀರಾ ಇದಕ್ಕೆ?
ನಮ್ಮಲ್ಲಿ ತಾತ್ಗುಣಿಲಿ 65% ಆಗಿದೆ. ಇನ್ನು ಕೇವಲ 15 ನಿಮಿಷ ಮಾತ್ರ ಇದೆ. ಒಳಗಡೆ ಇನ್ನೂ ಮುಂದೆ 400-450 ಜನ ಇದ್ದಾರೆ. ಆ 7, 7:30 ತನಕ ಮತದಾನ ಆಯ್ತದೆ. ನಮ್ಮಲ್ಲಿ 65-70% ತಾತ್ಗುಣಿಲಿ ಆಯ್ತದೆ. ತಾತ್ಗುಣಿಲಿ ಆಲ್ರೆಡಿ ಈಗ 4000 ಚಿಲ್ಲರೆ ಮತದಾನ ಆಗಿದೆ. 6 5 ಮುಕ್ಕ 6000 ಚಿಲ್ಲರೆ ಇದೆ. 75% ಮತದಾನ, 70% ಮತದಾನ ಆಗಿದೆ. ಇಲ್ಲಿ ತುಂಬ ಚೆನ್ನಾಗಾಗಿದೆ. ಯಾವುದೇ ಇಲ್ಲಿ ನಮ್ಮದು ಸೂಕ್ಷ್ಮ ಮತಗಟ್ಟೆ, ತಾತ್ಗುಣಿ ಅತಿ ಸೂಕ್ಷ್ಮ ಮತಗಟ್ಟೆ. ಆದರೂ ಸಹ ಯಾವುದೇ ಒಂದು ಅಹಿತಕರ ಘಟನೆ ಇಲ್ಲಿ ನಡೆಯಲ್ಲ. ಶಾಂತಿಯುತವಾಗಿ ಮತದಾನ ನಡೆದಿದೆ. ಎಲ್ಲರೂ ಒಂದು ರೀತಿ ಒಂದು ಒಳ್ಳೆ ರೀತಿಲಿ ತಾತ್ಗುಣಿ ಗ್ರಾಮಸ್ಥರು, ತಾತ್ಗುಣಿ ಮತಬಾಂಧವರು ಒಳ್ಳೆ ರೀತಿ ಒಂದು ಕೋಆಪ್ರೇಟ್ ಕೊಟ್ಕೊಂಡು ಒಳ್ಳೆ ರೀತಿಲಿ ಮತದಾನ ಶಾಂತಿಯುತವಾಗಿ ಮತದಾನ ಮಾಡಿದ್ದಾರೆ.
ಇಲ್ಲಿನ ಜನತೆ ಯಾವ ಪಕ್ಷದ ಪರವಾಗಿದ್ದಾರೆ ಸರ್?
ಇಲ್ಲಿನ ಜನತೆ st. Somashekhar ಅವರ ಒಂದು ಜಾಸ್ತಿ st. Somashekhar ಅವರ ಫಾಲೋವರ್ಸ್ ಇಲ್ಲಿರೋದು. ಇಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಹೆಚ್ಚಾಗಿ ನಡೆದಿದೆ ಓಟು, ಮತದಾನ ಕಾಂಗ್ರೆಸ್ಗೆ ನಡೆದಿದೆ.
ಓಕೆ ಸರ್, ಅಂತ ಈ ಬಾರಿ ರಾಜೇಗೌಡರು ಗೆಲ್ತಾರೆ.
100% ರಾಜೇಗೌಡರು ಗೆಲ್ತಾರೆ. DK Suresh ಅಣ್ಣ 1 ಲಕ್ಷ 1.5 ಲಕ್ಷದಲ್ಲಿ ಗೆಲ್ತಾರೆ. ಆ ಡಾಕ್ಟ್ರು ತಪ್ಪಗೂ ಹೋಯ್ತಾರೆ. ಅದರಿಂದ ಎರಡೊಂದು ಮಾತಿಲ್ಲ, ಸೋಲ್ಸೇ ಸೋಲ್ಸ್ತೀವಿ. ನಾನು ಮಾಗಡಿ, ಚನ್ನಪಟ್ಟಣ, ಕನಕಪುರ, ಬೆಂಗಳೂರು ಸೌತು, ಇಡೀ ನಮ್ಮ ಕೋಡೇಸ್ ಎಲ್ಲಿದೆ ಬೆಂಗಳೂರು ಸೌತಲ್ಲಿ ಪೂರ್ತಿ ಅರ್ಧ ನನ್ನದೇ ಆದಂಥ ಜವಾಬ್ದಾರಿ ಇದೆ. ನಾವು ಅಲ್ಲೆಲ್ಲ ವ್ಯವಸ್ಥಿತವಾಗಿ ಕೆಲಸ ಮಾಡಿದ್ದೀವಿ. 100ಕ್ಕೆ 100 ಮಾಗಡಿ ನಮ್ಮ ಕುಟುಂಬ ಏನು ನೂರಾರು ಮನೆ ಕುಟುಂಬಗಳಿವೆ, ಅಲ್ಲೋಗಿ ಕೆಲಸ ಮಾಡಿದ್ದೀವಿ. DK Suresh ಗೆಲ್ತಾರೆ, ಇಲ್ಲಿ somashekhar ಏನು ಮಾಡವ್ರೆ ಅದನ್ನು ಗೆಲ್ತಾರೆ. somashekhar ಅವರು ಎಲ್ಲ ಕಡೆನೂ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ. 100ಕ್ಕೆ 100 ಕಾಂಗ್ರೆಸ್ ಗೆಲ್ತದೆ.